ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಇಂದಿನ ಅವಧಿಯೊಳಗ ನಾಮ ನಾಮಪದಗಳ ಬಗ್ಗೆ ನಾವು ತಿಳಿತಾ ಇದ್ದೇವೆ. ಹಿಂದಿನ ಅವಧಿಯಲ್ಲಿ ಏನಪ್ಪಾ ಅಂತಂದ್ರ ನಾಮ ನಾಮಪದಗಳ ಬಗ್ಗೆ ನಾವು ತಿಳ್ಕೊಂಡೇವಿ. ಅದೇ ತೆರನಾಗಿ ಮುಂದುವರಿದ ಭಾಗವಾಗಿ ಈ ನಾಮಪದಗಳ ಬಗ್ಗೆ ನಾನು ಕೇಳ್ತಾ ಹೋಗ್ತೀನಿ, ಅವುಗಳ ಬಗ್ಗೆ ವಿವರಣೆಯನ್ನ ನೀವು ಕೊಡ್ತಾ ಹೋಗ್ಬೇಕು. ಆ ಇದು ವಿದ್ಯಾರ್ಥಿಗಳ ಮೌಲ್ಯಮಾಪನ ಚಟುವಟಿಕೆಯಲ್ಲಿ ಬರ್ತಕ್ಕಂಥ ಒಂದು ಆ, ಚಟುವಟಿಕೆ ಇದು. ಮಾಡೋಣ ಹಂಗಾದ್ರೆ ಈಗ? ಹಾ ಹಾ ಹೇಳುವಾಗ ತಡಿ.
ಒಂದು ವಸ್ತು
ನಾಮಪದ ಆ, ನಾಮಪದ ಅಂದ್ರೆ ಏನ್ ಹೇಳಿ ನೋಡೋಣ.
ಒಂದು ವಸ್ತು, ಒಬ್ಬ ವ್ಯಕ್ತಿ, ಒಂದು ಸ್ಥಳದ ಹೆಸರಾಗಿರಬಹುದು ಅಥವಾ ಒಂದು ಗುಂಪನ್ನು ಸೂಚಿಸುವ ಪದಗಳಾಗಿರಬಹುದು. ಗುಣ ಸ್ವಭಾವಗಳಲ್ಲಿ ಸಂಖ್ಯೆ, ಸ್ಥಾನ, ಅಳತೆ, ತೂಕ ಇತ್ಯಾದಿಗಳನ್ನು ಸೂಚಿಸುವ ಪದಗಳಾಗಿರಬಹುದು. ಅವುಗಳ ಅವುಗಳನ್ನು ನಾಮಪದಗಳೆಂದು ಕರೆಯುತ್ತಾರೆ.
ಗೋಡ್, ಚಪ್ಪಾಳೆ ಹಾಕ್ರಿ. ಹಾ, ಇಲ್ಲಿಡವ್. ಹಾ, ಹೋಗು. ಈಗ ನೋಡ, ಸುಜಾತ ಏನ್ ಮಾಡಿದ? ನಾಮಪದ ನಾಮಪದ ಅಂದ್ರೆ ಅಂತ ಹೇಳಿಲ್ಲ. ಈಗ ನಾಮಪದ ನಾಮಪದದ ವಿಧಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಹಂಗಾರ ವಸ್ತುವಾಚಕ ಅಥವಾ ನಾಮವಾಚಕ ಅಂದ್ರೆ ಏನು? ಯಾರು ಹೇಳ್ತೀರಿ? ಯಾ ಬಾ ಸರೋಜ.
ಯಾವುದೇ ಒಂದು ವಸ್ತು, ವ್ಯಕ್ತಿ, ಪ್ರಾಣಿ ಇರುವ ಪ್ರಾಣಿಗಳಿರುವ ಹೆಸರು ಹೆಸರಾಗಿರಬಹುದು. ಅವುಗಳಿಗೆ ವಸ್ತುವಾಚಕ ಅಥವಾ ನಾಮವಾಚಕ ಎನ್ನುತ್ತಾರೆ.
ಸರಿ ಅವ ಹೇಳಿದ್ದು? ಗುಡ್ ಗುಡ್, ಚಪ್ಪಾಳೆ ಹಾಕಿ. ಹಾ, ಈಗ ವಸ್ತುವಾಚಕ ಅಥವಾ ನಾಮವಾಚಕ ಹೇಳಿದ ನಂತರ ಈ ವಸ್ತುವಾಚಕ ಅಥವಾ ನಾಮವಾಚಕಗಳಲ್ಲಿ ಎಷ್ಟು ಪ್ರಕಾರಗಳದವು? ಮೂರು ಪ್ರಕಾರಗಳದವು. ಆ ಮೂರು ಪ್ರಕಾರಗಳಲ್ಲಿ ರೂಢನಾಮ ಅಂತ ಐತಿ. ಈ ರೂಢನಾಮದ ಬಗ್ಗೆ ಯಾರು ಹೇಳ್ತೀರಿ? ಯಾರು ಹೇಳ್ತೀರಿ ರೂಢನಾಮದ ಬಗ್ಗೆ ಯಾರು ಹೇಳ್ತೀರಿ? ಆ, ಬಾ ಹೇಳ ಬಾ.
ರೂಢಿಯಿಂದ ಬಂದಿರುವ ಸಾಮಾನ್ಯ ಹೆಸರುಗಳನ್ನು ರೂಢನಾಮ ಎನ್ನುವರು. ಉದಾಹರಣೆ ಜನರು, ನದಿ, ಬೆಟ್ಟ ಇತ್ಯಾದಿಗಳು.
ಗುಡ್ ಗುಡ್. ಹಾ, ಈಗ ನೆಕ್ಸ್ಟ್ ಏನಪ್ಪಾ ಅಂತಂದ್ರ ಅಂಕಿತ ನಾಮ. ಅಂಕಿತ ನಾಮದ ಬಗ್ಗೆ ಯಾರು ಹೇಳ್ತೀರಿ? ಹಾ, ಬಾ ಹೇಳ.
ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡಿರುವ ಹೆಸರುಗಳನ್ನು ಅಂಕಿತ ನಾಮ ಎನ್ನುವರು. ಉದಾಹರಣೆ ಸಿದ್ದು ಶ್ರೀನಿವಾಸ್.
ಗುಡ್. ಹಾ, ಈಗ ರೂಢನಾಮ ಆತು, ಅಂಕಿತ ನಾಮ ಆತು, ಅನ್ವರ್ಥ ನಾಮಗಳ ಬಗ್ಗೆ ಯಾರು ಹೇಳ್ತೀರಿ? ಹಾ, ಹನುಮ ನೀ ಹೇಳ್ತೀಯ? ಬಾ ಹೇಳಬಾ ನೋಡೋಣ.
ಅನ್ವರ್ಥನಾಮ ಎಂದರೆ ವಸ್ತುವಿನ ರೂಪ ಹಾಗೂ ವ್ಯಕ್ತಿಯ ಹೆಸ ವ್ಯಕ್ತಿಯ ಹೆಸರುಗಳನ್ನು ಅನ್ವರ್ಥನಾಮ ಎನ್ನುತ್ತಾರೆ. ಉದಾಹರಣೆ ಜಾಣ, ವಕೀಲ, ವೈದ್ಯ, ವಿಜ್ಞಾನಿ, ಶಿಕ್ಷಕಿ.
ಸರಿ ಹೇಳಿಲ್ಲ ಹನುಮವ? ಗುಡ್, ಚಪ್ಪಾಳೆ ಹಾಕ್ರಕ್ಕಿಗೆ. ನೋಡು, ಈಗ ವಸ್ತುವಾಚಕ ವಸ್ತುವಾಚಕಗಳಲ್ಲಿ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಮೂರುಗಳ ಬಗ್ಗೆ ನೀವು ತಿಳ್ಕೊಂಡ್ರಲ್ಲ, ನಿಮ್ಮ ಸಹಪಾಠಿಗಳು ಹೇಳಿದ್ರಲ್ಲ. ಅದೇ ತರನಾಗಿ ಎರಡನೇದಾಗಿ ಗುಣವಾಚಕ. ಹಂಗಾರೆ ಗುಣವಾಚಕ ಎಂದರೇನು ಯಾರು ಹೇಳ್ತೀರಿ? ಹಾ, ಬಾ ಕಾವೇರಿ ಹೇಳ ಬಾ.
ವಸ್ತು ಅಥವಾ ವಸ್ತು ಅಥವಾ ಗು ವಸ್ತು ಅಥವಾ ಗುಣ, ರೀತಿ, ಸ್ವಭಾವಗಳನ್ನು.
ಹಾ ಹೇಳು ಸರ್, ಹೇಳು.
ವಸ್ತು ಅಥವಾ ವಸ್ತು ಅಥವಾ ವ್ಯಕ್ತಿಗಳ ಗುಣ, ರೀತಿ, ಸ್ವಭಾವಗಳನ್ನು ತಿಳಿಸುವ ವಿಶೇಷಗಳಿಗೆ ಗುಣವಾಚಕ ಎನ್ನುವರು. ವಿಶೇಷಗಳನ್ನು ವಿಶೇಷಗಳನ್ನು ಯಾವುದಕ್ಕೆ ಹೇಳಲಾಗುತ್ತದೋ ಅಂತಹ ಶಬ್ದಗಳನ್ನು ವಿಶೇಷಗಳು ಎನ್ನುವರು.
ಹಾ ಸರಿ ಹೇಳಿಲ್ಲ ಆಕೆ. ಹಾ ಗುಡ್. ಇನ್ನ ಗುಣವಾಚಕ ಆಯ್ತು. ಸಂಖ್ಯಾವಾಚಕ ಯಾರು ಹೇಳ್ತೀರಿ? ಗುಣವಾಚಕ ಹೇಳಿಲ್ಲ ಈಗ ಆಕೆ? ಹಾ ಹಾ ಹೌದಲ್ಲ. ಈಗ ಗುಣವಾಚಕಗಳ ಉದಾಹರಣೆ ಯಾರು ಹೇಳ್ತೀರಿ? ಹಾ ಬಾ ಶಿಲ್ಪ, ನೀ ಹೇಳು.
ನಾನು ಗುಣವಾಚಕದ ಉದಾಹರಣೆಗಳನ್ನು ಹೇಳುತ್ತೇನೆ. ವಿಶೇಷಣ ಸಿಹಿ, ದೊಡ್ಡ, ಒಳ್ಳೆಯ, ವಿಶೇಷ, ಹಣ್ಣು, ನದಿ, ಹುಡುಗಿ.
ಗುಡ್ ಗುಡ್. ಹಾ ಈಗ ಗುಣವಾಚಕ ಆಯ್ತು, ಗುಣವಾಚಕಗಳ ಉದಾಹರಣೆ ಹೇಳಿದ್ರಿ. ಇನ್ನ ಸಂಖ್ಯಾವಾಚಕ ಯಾರು ಹೇಳ್ತೀರಿ? ಅಂದ್ರೆ ಏನು ಸಂಖ್ಯಾವಾಚಕ ಅಂದ್ರೆ ಏನು? ಬಾ ರೊಟ್ಟಿ ಹೇಳ ಬಾ ನೀನು.
ಸಂಖ್ಯೆಗಳನ್ನು ಹೇಳುವ ಶಬ್ದಗಳೆಲ್ಲ ಸಂಖ್ಯಾವಾಚಕಗಳು. ಉದಾಹರಣೆ ಒಂದು, ಎರಡು, ಮೂರು, ಹತ್ತು ಸಾವಿರ, ಹತ್ತು ಕೋಟಿ.
ಗುಡ್. ಇನ್ನ ಸಂಖ್ಯೆಯ ವಾಚಕ ಯಾರು ಹೇಳ್ತೀರಿ? ಹಾ ಮೊದಲು ಹೇಳ್ತೆ ಬಾ, ಹೇಳ ಬಾ.
ಸಂಖ್ಯಾವಾಚಕ ಎಂದರೆ ಸಂಖ್ಯೆಯಿಂದ ಕೂಡಿದ ವಸ್ತುಗಳನ್ನು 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 ಸಂಖ್ಯಾವಾಚಕ ಎಂದು.
ಸರಿ ಹೇಳಿಲ್ಲ ಆಕೆ. ಇದು ಸರಿಯಾಗಿ ಯಾರು ಹೇಳ್ತೀರಿ ಸಂಖ್ಯಾವಾಚಕ ಅಂತಂದ್ರ? ಯಾರು ಹೇಳ್ತೀರಿ ಬೇಗ? ಸಂಖ್ಯಾವಾಚಕ.
ಸಂಖ್ಯೆಯಿಂದ ಕೂಡಿದ ವಸ್ತುಗಳನ್ನು ಹೇಳುವ ಶಬ್ದಗಳೆಲ್ಲ ಸಂಖ್ಯೆ ಸಂಖ್ಯೆಯ ವಾಚಕಗಳು.
ಇನ್ನೂ ಸರಿಯಾಗಿ ಯಾರು ಹೇಳ್ತೀರಿ? ನಿನಗೆ ಆ, ಯಾ- ಏನ್ ಹೇಳಿ ಸಂಖ್ಯಾವಾಚಕ ಹೌದಿಲ್ಲ? ಹಾ ಸಂಖ್ಯೆಯ ವಾಚಕ ಅಲ್ಲ, ಸಂಖ್ಯೆಯ ವಾಚಕ ಸರಿ ಹೇಳಿದಲ್ಲ ಆಕೆ?
ಸಂಖ್ಯೆಯ ವಾಚಕ.
ಹಾ ಗುಡ್ ಗುಡ್, ಹೋಗು. ಅದು ಉದಾಹರಣೆ ಹೇಳ್ತೆ, ಸಂಖ್ಯೆಯ ವಾಚಕದ ಉದಾಹರಣೆ ಹೇಳ ಬಾ, ನೀ ಹೇಳ.
ಸಂಖ್ಯೆಯ ವಾಚಕದ ಉದಾಹರಣೆ: ಎರಡು, ಇಬ್ಬರು, ಎರಡನೆಯ, ಮೂರು, ಮೂವರು, ಮೂರ ಮೂರರಿಂದ ಮೂರನೆಯ, ಐದು, ಐವರು, ಐದನೆಯ.
ಗುಡ್ ಗುಡ್. ಹಾ ಈಗ ಸಂಖ್ಯೆಯ ವಾಚಕ ಆತಲ್ವಾ? ಹಾ. ಇನ್ನ ಭಾವನಾಮ, ಭಾವನಾಮದ ಬಗ್ಗೆ ಯಾರು ಹೇಳ್ತೀರಿ? ಹಾ ಬಾ, ನೀ ಹೇಳ ಬಾ ಕರ್ಕೊಳ್ಳಿ, ತಗೋದನ್ನ.
ವಸ್ತುಗಳು ಮತ್ತು ಕ್ರಿಯೆ ತಿಳಿಸುವ ಶಬ್ದಗಳಿಗೆ ಭಾವನಾಮ ಎನ್ನುತ್ತಾರೆ.
ಗುಡ್. ಈ ಭಾವನಾಮಗಳ ಉದಾಹರಣೆ ಯಾರು ಹೇಳ್ತೀರಿ? ಹಾ ಮೊದಲು ಹೇಳು.
ಭಾವನಾಮದ ಉದಾಹರಣೆ: ಬಿಳಿ ಆಧಾರ ಬಿಳಿ ಆಧಾರ ಭಾವ ಬಿಳಿಪಟ್ಟು, ಆಟ ಆಡುವುದರ ಭಾವ ಆಟ.
ಗುಡ್. ಮುಂದಿನದಾಗಿ ಪರಿಮಾಣವಾಚಕ. ಪರಿಮಾಣವಾಚಕ ಅಂದ್ರೆ ಏನು? ಬಾ ಸಿದ್ದು, ನೀ ಹೇಳ ಬಾ.
ವಸ್ತುಗಳ ಸಾಮಾನ್ಯ ಅಳತೆ, ಪರಿಮಾಣ, ಗಾತ್ರ ಇತ್ಯಾದಿಗಳನ್ನು ಹೇಳುವ ಶಬ್ದಗಳಿಗೆ ಪರಿಮಾಣವಾಚಕಗಳೆನ್ನುವರು.
ಗುಡ್. ನೋಡಿ ಎಷ್ಟ್ ಚಂದ ಹೇಳಿ ನೋಡವ. ಗುಡ್. ಈಗ ಆ ಮ- ಏನ? ಹ್ಮ್, ಪರಿಮಾಣವಾಚಕದ ಉದಾಹರಣೆಗೆ ಯಾರು ಹೇಳ್ತೀರಿ? ಹಾ ಬಾ ಶ್ರೀನಿವಾಸ ಬಾ.
ಪರಿಮಾಣವಾಚಕದ ಉದಾಹರಣೆ ಹಲವು, ಕೆಲವು, ಹಲವು ನದಿಗಳು, ಕೆಲವು ಹಣ್ಣುಗಳು. ಗಾತ್ರ ಅಷ್ಟು ಇಷ್ಟು, ಆನೆಯಷ್ಟು, ಗುಡ್ಡದಷ್ಟು. ಅಳತೆ ಅಷ್ಟು ಇಷ್ಟು, ಅಷ್ಟು ದೂರದಲ್ಲಿ ಇಷ್ಟು ಪುಸ್ತಕಗಳು ಮತ್ತು ಇತ್ಯಾದಿಗಳು.
ಚಪ್ಪಾಳೆ ಹಾಕ್ರಿ ಅವನಿಗೆ. ಬಹಳ ಉದಾಹರಣೆ ನೋಡ. ಈಗ ಪರಿಮಾಣವಾಚಕ ಆತ. ಇನ್ನ ಪ್ರಕಾರವಾಚಕ. ಪ್ರಕಾರವಾಚಕಗಳಂದ್ರೆ ಏನು ಯಾರು ಹೇಳ್ತೀರಾ? ಬಾರವ, ನೀ ಹೇಳು.
ವಸ್ತುಗಳ ಸ್ಥಿತಿ ಅಥವಾ ವಸ್ ತಿಳಿಸುವ ಶಬ್ದಗಳಿಗೆ ಪ್ರಕಾರವಾಚಕ ಎನ್ನುವರು.
ಸರಿ ಹೇಳಿಲ್ಲಕ್ಕೆ ಗಾಡ್ ಹೋಬಾರವ. ಇನ್ನ ಪ್ರಕಾರವಾಚಕಗಳ ಉದಾಹರಣೆ ಯಾರು ಹೇಳ್ತೀರಾ? ಹಾ, ಬಾರಿ ಕೈ ಬಾ.
ಅಂತ ಅಂತಹುದು ಅಂತಹುದು ಅಂತ ಅಂತಹುದು ಇಂಥ ಇಂತಹುದು ಎಂತಹ.
ಗಾಡ್ ಗಾಡ್ ಬಿಡ್ರಿ. ಈಗ ಎಂಟನೇದಾಗಿ ದಿಗ್ವಾಚಕಗಳು. ದಿಗ್ವಾಚಕಗಳಂದ್ರೆ ಏನು ಯಾರು ಹೇಳ್ತೀರಾ? ಹಾ, ಬಾ ವಿನಾಯಕ್ ಹೇಳ.
ದಿಕ್ಕುಗಳ ಹೆಸರನ್ನು ಸೂಚಿಸುವ ಶಬ್ದಗಳಿಗೆ ದಿಗ್ವಾಚಕ ಎನ್ನುವರು.
ಗಾಡ್, ಚಪ್ಪಾಳೆ ಹಾಕ್ರಿ ಅವನಿಗೆ. ಅದೇ ತರನಾಗಿ ದಿಗ್ವಾಚಕಗಳ ಉದಾಹರಣೆ ಯಾರು ಹೇಳ್ತೀರಿ? ಹಾ, ಬಾ ಖುಷಿ ನೋಡೋಣ. ಖುಷಿ ಹೇಳ್ತಾವ ತಡಿಪ.
ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ವಾಯುವ್ಯ, ಆಗ್ನೇಯ, ನೈಋತ್ಯ. ಮೂಡಣ, ಬಡಗಣ, ತೆಂಕಣ.
ಗಾಡ್ ಗಾಡ್ ನೋಡ, ಎಲ್ಲಾ ಆ ಮುಖ್ಯ ದಿಕ್ಕುಗಳು ಮತ್ತು ಉಪ ದಿಕ್ಕುಗಳನ್ನು ಹೇಳಲಿಕ್ಕೆ ದಿಗ್ವಾಚಕಗಳಲ್ಲಿ ಚಪ್ಪಾಳೆ ಹಾಕ್ರಕ್ಕಿಗೆ. ಗಾಡ್. ಈಗ ಕೊನೆಯದಾಗಿ ಏನಪ್ಪಾ ಅಂತಂದ್ರ ಸರ್ವನಾಮ. ಸರ್ವನಾಮ ಎಂದರೇನು? ಹಾ, ಬಾ ನೀ ಹೇಳು ಸಮರ್ಥ.
ನಾಮಪದಗಳ ಬದಲಾಗಿ ಬಳಸುವ ಶಬ್ದಗಳನ್ನು ಸರ್ವನಾಮ ಎನ್ನುವರು.
ಹಾ ನೋಡಿ, ನಾಮಪದಗಳ ಬದಲಾಗಿ ಬಳಸ್ತಕ್ಕಂಥ ಪದಗಳಿಗೆ ನಾವೇಂತ ಕರಿತೀವಿ? ಸರ್ವನಾಮಗಳಂತ ಕರಿತೀವಿ. ಇವುಗಳಿಗೆ ಸರ್ವನಾಮ ಉದಾಹರಣೆ ಯಾರು ಹೇಳ್ತಾರ? ಹಾ, ಬಾ ಪದ ನೀ ಹೇಳ ಬಾ.
ಅವನು, ಅವಳು, ಅದು, ಇದು, ಅವರು.
ಹಾ ಗುಡ್. ನೋಡ, ಅವನು, ಅವಳು, ಅದು, ಇದು ಇವೇನಪ್ಪಾ ಅಂತಂದ್ರ ಸರ್ವನಾಮಗಳಿಗೆ ಉದಾಹರಣೆಗಳು. ಇದುವರೆಗೆ ಏನಪ್ಪಾ ಅಂತಂದ್ರ ನಾಮಪದ ಮತ್ತು ನಾಮಪದಗಳಲ್ಲಿ ವಿಧಗಳ ಬಗ್ಗೆ ನೀವೇನ್ ಮಾಡ್ಕೊಂಡ್ರಿ, ತಿಳ್ಕೊಂಡ್ರಿಲ್ಲ? ಹಾ, ಎಲ್ರು ಚೆನ್ನಾಗಿ ಹೇಳಿದ್ರಿ. ಪ್ರತಿಯೊಂದು ಪಾಠನ ಏನಪ್ಪಾ ಅಂತಂದ್ರ ಇದೇ ತರನಾಗಿ ಏನು ನಾವು ಪಾಠ ಮಾಡಿದ ನಂತರ ಪ್ರಿಪೇರ್ ಆಗಿ ಬರ್ಬೇಕು ನೀವು. ಹಾ, ಮುಂದಿನ ಪಾಠ ಇದೇ ತರ ರೆಡಿ ಆಗ್ತಿರಲ್ಲ? ಹಾ, ಎಲ್ಲರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.